D R A R ಈ ಕಚೇರಿಯಿಂದ ಮತ್ತು ಪೊಲೀಸ್ ಇಲಾಖೆ ಇಬ್ಬರೂ ಕೂಡ ಶಾಮೀಲಾಗಿ ಇವ್ರು ಬರ್ತಕ್ಕಂಥದ್ದು I P L ನಲ್ಲಿ ಏನ್ ಹಣ ಬರಬೇಕು, ಫಿಫ್ಟಿ ಫಿಫ್ಟಿ, ಡಕಾಯಿತಿ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ರೌಡಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದರಲ್ಲಿ ದುಡಿಮೆ ಮಾಡಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಬರಬೇಕು, ಕೋಳಿ ಪಂದ್ಯ ಫಿಫ್ಟಿ ಫಿಫ್ಟಿ, ಇಸ್ಪೀಟ್ ಆಡಿದ್ರೆ ಫಿಫ್ಟಿ ಫಿಫ್ಟಿ. ಇವರು ಸಂಪೂರ್ಣ ಪೊಲೀಸ್ ನಿಷ್ಕ್ರಿಯರಾಗಿದ್ದಾರೆ. ಈ ನಮ್ಮ ಡಿವೈಎಸ್ಪಿಗೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಕಳ್ಳೋದ್ರೂ ಪರವಾಗಿಲ್ಲ, ಯಾರು ಕೊಲೆ ಆದ್ರೂ ಪರವಾಗಿಲ್ಲ, ಯಾರ ಮನೆ ಇಕ್ಕುಟ್ಟೋದ್ರೂ ಪರವಾಗಿಲ್ಲ, ನಾಲ್ಕು ಜನ ಪೊಲೀಸನ್ನ ಕಳಿಸಿ ಬಂದೋಬಸ್ತ್ ಮಾಡಿ ಆ ಚುನಾವಣೆ ನಡೆಸುವಂತ ಯೋಗ್ಯತೆ ಇವ್ರಿಗಿಲ್ಲ ಅಂದ್ರೆ ಯಾಕಿರ್ಬೇಕು ಇಲ್ಲಿ ಇನ್ಸ್ಪೆಕ್ಟ್ರು? ಇನ್ಸ್ಪೆಕ್ಟರ್ ಇರ್ಬೋದು, ಡಿವೈಎಸ್ ಇರ್ಬೋದು. ಇವತ್ತು ಇವರು I P L ಪಂದ್ಯಗಳನ್ನ ಆಡಿಸುವಂಥದ್ದು, ಇಸ್ಪೀಟ್ಗಳು ಆಡಿಸುವಂಥದ್ದು, ಕೋಳಿ ಪಂದ್ಯಗಳು ಆಡಿಸುವಂಥದ್ದು.
ಚಿಂತಾಮಣಿ ತಾಲೂಕಿನ ವೈಜಕೂರು ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನ ವ್ಯಕ್ತಪಡಿಸಿದೆ. ಸಹಕಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಉದ್ದೇಶಪೂರ್ವಕವಾಗಿ ಅವಿಶ್ವಾಸ ಮಂಡನೆಗೆ ಬೇಕಾದ ಸಿದ್ಧತೆಗಳನ್ನ ಕೈಗೊಳ್ಳದೆ ಸಬೂಬು ಹೇಳಿಕೊಂಡು ಕಾಲಹರಣ ಮಾಡುತ್ತಿದ್ದಾರೆ ಅಂತ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ದೂರಿದ್ರು. ಚಿಂತಾಮಣಿಯ ಜೆಕೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮದವರೊಟ್ಟಿಗೆ ಮಾತನಾಡಿದ ಅವರು, ಅವಿಶ್ವಾಸ ನಿರ್ಣಯಕ್ಕೆ ಬೇಕಾದ ಪೊಲೀಸ್ ಬಂದೋಬಸ್ತ್ ನೀಡುವಂತೆ ಹಲವು ಮನವಿಗಳನ್ನ ನೀಡಿದ್ರೂ ಕೂಡ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದೆ ಜಾತ್ರೆ, ವಕ್ಫ್, ಸರ್ವೆ ಇತ್ಯಾದಿಗಳ ನೆಪಗಳನ್ನ ಹೇಳಿಕೊಂಡು ಕಾಲಹರಣ ಮಾಡುತ್ತಾ ಮುಂದಿನ ದಿನಗಳಲ್ಲಿ ಬಂದೋಬಸ್ತ್ ನೀಡೋದಾಗಿ ಹೇಳಿಕೊಂಡು ಹೋಗುತ್ತಿರುವ ಪೊಲೀಸ್ ಅಧಿಕಾರಿಗಳ ನೈಜತೆಯನ್ನ ಪರಿಶೀಲಿಸಲೆಂದು ಸರ್ವೆ ಸ್ಥಳಕ್ಕೆ ಹೋದರೆ ಅಲ್ಲಿಗೆ ಪೊಲೀಸರೇ ಬಂದಿಲ್ಲ. ಪೊಲೀಸರು ಪಕ್ಷಾತೀತಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು ಪೊಲೀಸ್ ಅಧಿಕಾರಿಗಳು ಸ್ವತಂತ್ರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವುದನ್ನು ಹಾಗೂ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸುವುದನ್ನ ಮರೆತು ಹೋಗಿದ್ದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಣತಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ದೂರಿದ್ರು. ನಗರ ಹಾಗೂ ತಾಲೂಕಿನಾದ್ಯಂತ ಕಳುವು, ಅಪರಾಧ ಚಟುವಟಿಕೆಗಳಾದ ಬೆಟ್ಟಿಂಗ್ ದಂಧೆ, ಮಟ್ಕಾ, ಜೂಜು, ಇಸ್ಪೀಟ್, ಐಪಿಎಲ್, ಕೋಳಿ ಪಂದ್ಯ ಇತ್ಯಾದಿಗಳು ಎಗ್ಗು ಸಿಗ್ಗಿಲ್ಲದೆ ನಡೀತಾ ಇದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಮಾತ್ರ ಇದ್ಯಾವುದನ್ನು ಕಂಡು ಕಾಣದಂತೆ ವರ್ತಿಸುತ್ತಿದ್ದು ಅಪರಾಧ ಚಟುವಟಿಕೆ ನಡೆಸುತ್ತಿರುವವರಿಂದ ಹಣ ವಸೂಲಿ ಮಾಡುವ ದಂಧೆಗೆ ಇಳಿದಿದ್ದು ಇಂಥವರನ್ನ ಅಯೋಗ್ಯರೆನ್ನದೆ ಮತ್ತೇನಂತ ಹೇಳಬೇಕು ಅಂತ ಪ್ರಶ್ನಿಸಿದ್ರು. ಇನ್ನು ಸಚಿವರ ಆಣತಿಯಂತೆ ನಡೆಯುವುದೇ ತಮ್ಮ ಆದ್ಯ ಕರ್ತವ್ಯ ಎಂಬಂತೆ ನಡೆದುಕೊಳ್ಳುತ್ತಿರುವುದರಿಂದ ತಾಲೂಕಿನಾದ್ಯಂತ ಪೊಲೀಸ್ ವ್ಯವಸ್ಥೆ ನಿಷ್ಕ್ರಿಯಗೊಂಡಿದ್ದು, ಇದರ ವಿರುದ್ಧ ಜಿಲ್ಲಾ ರಕ್ಷಣಾಧಿಕಾರಿ, ಕೇಂದ್ರ ವಲಯ ಐಜಿಪಿಗೆ ಹಾಗೂ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ಪತ್ರ ಬರೆದು ದೂರು ನೀಡುತ್ತೇನೆ. ಪರಿಸ್ಥಿತಿ ಸುಧಾರಣೆಯಾಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಮುಂದಾಗುವುದಾಗಿ ಎಚ್ಚರಿಕೆ ನೀಡಿದರು. ಸಚಿವ ಸುಧಾಕರ್ ನಡೆಸಿದ ಗುದ್ದಲಿ ಪೂಜೆ ನನ್ನ ಅವಧಿಯಲ್ಲಿ ನಗರೋತ್ಥಾನ ಯೋಜನೆಯಡಿ ಮಂಜೂರಾದ ಕಾಮಗಾರಿ. ಈ ವಿಚಾರವಾಗಿ ಗುತ್ತಿಗೆದಾರರು ಸಚಿವರು ತಮ್ಮಿಂದ ಹತ್ತರಷ್ಟು ಕಮಿಷನ್ ಕೇಳುತ್ತಿದ್ದಾರೆ ಅಂತ ಹಲವು ಗುತ್ತಿಗೆದಾರರು ನನಗೆ ತಿಳಿಸಿದ್ದು, ಇದಕ್ಕೆ ಯಲುವಳ್ಳಿ ಸೊಳ್ಳೇಗೌಡರು ಸಾಕ್ಷಿಯಾಗಿದ್ದಾರೆ. ಒಂದೊಮ್ಮೆ ಕಮಿಷನ್ ಹಣ ನೀಡದಿದ್ದರೆ ಟೆಂಡರ್ ರದ್ದುಪಡಿಸುವ ಹಾಗೆ ಮರು ಟೆಂಡರ್ ಮಾಡೋದಾಗಿ ಗುತ್ತಿಗೆದಾರರನ್ನ ಬ್ಲಾಕ್ಮೇಲ್ ಮಾಡುವ ಮೂಲಕ ಸಚಿವರು ಹೊಸ ಸಂಪ್ರದಾಯಕ್ಕೆ ಮುನ್ನುಡಿ ಬರೆದಿದ್ದು, ಇದು ಅವರ ಅಭಿವೃದ್ಧಿಯ ಸಾಧನೆಯೇ ಅಂತ ಲೇವಡಿ ಮಾಡಿದ್ರು.
ಇರೋದಿಲ್ಲ. ಅಂದ್ರೆ ಈ ಮೂರ್ಖ ಸುಳ್ಳೇಳಿ ಒಂದು ಪತ್ರವನ್ನು ಬರೆದಿರ್ತಾರೆ. ಈ ತರ ನಾಲ್ಕಾರು ಕಡೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ, ಹಾಗಾಗಿ ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಪೊಲೀಸ್ ಆದ್ರೆ ಈ ಡಿ ಆರ್ ಎ ಆರ್ ಈ ಕಚೇರಿಯಿಂದ ಮತ್ತು ಪೊಲೀಸ್ ಇಲಾಖೆ ಇಬ್ಬರೂ ಕೂಡ ಶಾಮೀಲಾಗಿ ಕಳೆದ ನಾಲ್ಕು ತಿಂಗಳಿಂದ ಈ ಒಂದು ಚುನಾವಣೆಯನ್ನ ಮುಂದೂಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ, ಇವತ್ತು ಇಲ್ಲಿರ್ತಕ್ಕಂಥವ್ರಿಗೆ ಇನ್ಸ್ಪೆಕ್ಟರ್ ಇರ್ಬೋದು, ಡಿ ವೈ ಸಿ ಇರ್ಬೋದು, ಇವತ್ತು ಇವರು I P L ಪಂದ್ಯಗಳನ್ನ ಆಡಿಸುವಂಥದ್ದು, ಇಸ್ಪೀಟ್ಗಳು ಆಡಿಸುವಂಥದ್ದು, ಕೋಳಿ ಪಂದ್ಯಗಳು ಆಡಿಸುವಂಥದ್ದು, ಇವತ್ತು ರೌಡಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇದ್ದಾರೆ, ಇವರು ನಮ್ಮ ತಾಲೂಕಿನಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ. ಇವರು ಸಂಪೂರ್ಣ ಪೊಲೀಸ್ ನಿಷ್ಕ್ರಿಯರಾಗಿದ್ದಾರೆ ಚಿಂತಾಮಣಿ ತಾಲೂಕಿನಲ್ಲಿ. ಯಾಕೆಂದ್ರೆ ನಾಲ್ಕು ಜನ ಪೊಲೀಸನ್ನ ಕಳಿಸಿ ಬಂದೋಬಸ್ತ್ ಮಾಡಿ ಆ ಚುನಾವಣೆ ನಡೆಸುವಂತ ಯೋಗ್ಯತೆ ಇವ್ರಿಗಿಲ್ಲ ಅಂದ್ರೆ ಯಾಕಿರ್ಬೇಕು ಇಲ್ಲಿ ಇನ್ಸ್ಪೆಕ್ಟ್ರು? ಇವತ್ತು ಸಂಪೂರ್ಣ ಚಿಂತಾಮಣಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ಇವತ್ತು ಬಟ್ಲಳ್ಳಿಯಲ್ಲಿ ಜೋ ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಕೂಡ ಇದೇ ಡಿ ವೈ ಎಸ್ ಪಿ ಕಾರಣ, ಆ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಕಾರಣ ಅಲ್ಲಿ ಗಲಾಟೆ ಆಗಿರ್ತಕ್ಕಂಥದ್ದು ಕಾರಣ ಏನು? ಕೋಳಿ ಪಂದ್ಯದಲ್ಲಿ ಐದು ಸಾವಿರ ರೂಪಾಯಿ ಬಾಕಿ ಇದೆ, ಐದು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿ ಅವ್ನ ಮನೆ ಹತ್ರ ಹೋದಾಗ ಅವ್ನು ನಾಳೆ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲ ಈಗಲೇ ಬೇಕು, ಅಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು. ನಾನು ಕಳೆದ ಹದಿನೈದು ದಿವಸಗಳ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಮಗು ವಿಚಾರದಲ್ಲಿ ನಾವು ಗಲಾಟೆ ಮಾಡುವಂತ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ದೇನೆ. ಅವತ್ತು ಈ ನಮ್ಮ ಡಿ ವೈ ಎಸ್ ಪಿಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಕಣ್ಣೋದ್ರೂ ಪರವಾಗಿಲ್ಲ, ಯಾರು ಕೊಲೆ ಆದ್ರೂ ಪರವಾಗಿಲ್ಲ, ಯಾರ ಮನೆ ಎಕ್ಕುಟ್ಟೋದ್ರೂ ಪರವಾಗಿಲ್ಲ, ಇವ್ರು ಬರ್ತಕ್ಕಂಥದ್ದು I P L ನಲ್ಲಿ ಏನ್ ಹಣ ಬರಬೇಕು, ಫಿಫ್ಟಿ ಫಿಫ್ಟಿ ಡಕಾಯಿತಿ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ರೌಡಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದರಲ್ಲಿ ದುಡಿಮೆ ಮಾಡಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಬರಬೇಕು, ಕೋಳಿ ಪಂದ್ಯ ಫಿಫ್ಟಿ ಫಿಫ್ಟಿ, ಇಸ್ಪೀಟ್ ಆಡಿದ್ರೆ ಫಿಫ್ಟಿ ಫಿಫ್ಟಿ, ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಹೇಳ್ತೇನೆ, ನಾಲ್ಕು ಜನ ಪೊಲೀಸ್ ಇಲ್ವಾ ಇವ್ರಿಗೆ? ಇವ್ರ ಯೋಗ್ಯತೆಗೆ ನಾಲ್ಕು ಜನ ಪೊಲೀಸ್ ಕಳಿಸಿ ಅಲ್ಲಿ ಚುನಾವಣೆ ನಡ್ಸಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದಕ್ಕೆ, ಯಾರನ್ನ ಹಾಳು ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ? ಇವರು ಪೊಲೀಸ್ ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ಬೇಕು, ಜಿಲ್ಲೆಯಿಂದ ಕರೆಸ್ಕೊಬೇಕು, ಬೇರೆ ಬೇರೆ ವಿಂಗ್ಸ್ ಇದೆ, ಐ ಜಿಗೆ ಹೇಳ್ಬೇಕು ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಇಲ್ಲ, ನಾವು ಪೊಲೀಸ್ ಇಲ್ಲ, ಇಲ್ಲಿ ಚುನಾವಣೆ ನಡ್ಸಕ್ ಆಗ್ತಾ ಇಲ್ಲ ಅಂತ. ಚುನಾವಣೆ ನಡ್ಸಕ್ ಆಗಿಲ್ಲ ಅಂದ್ರೆ ಇನ್ಯಾರು ಬೆಂಬಲ ಕೊಡ್ತಾರೆ ಇವರು? ಆದ್ರೆ ಕೋಳಿ ಪಂದ್ಯ ಆಡೋರು ಬೆಂಬಲ ಕೊಡ್ತಾರ? I P L ಆಡ್ತಕ್ಕಂಥವ್ರು ಬೆಂಬಲ ಕೊಡ್ತಾರ? ರೌಡಿ ಚಟುವಟಿಕೆಗಳೇ ರೂರಲ್ ಠಾಣೆಯಲ್ಲಿ ಇವತ್ತು ಕಾಂಪೌಂಡ್ ತುಂಬಾ ಅವರೇ ಇರ್ತಾರೆ, ಒಬ್ಬನಾದ್ಮೇಲೆ ಒಬ್ನು, ಒಬ್ಬನಾದ್ಮೇಲೆ ಒಬ್ನು ಒಳಗಡೆ ಹೋಗಿ ಡೀಲ್ಗಳು ಮಾಡೋದು, ಅರ್ಧ ಇವ್ರಿಗೆ ಅರ್ಧ ಇವ್ರಿಗೆ. ಇಂಥ ಅಯೋಗ್ಯರಿಗೆ ನಾವು ಇವಾಗ ಏನು ಮಾಡೋಕ್ಕಾಗ್ದಿರಾ ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಹೋಗಿದ್ದೀವಿ. ಇವರಿಗೆ ಡಿ ವೈ ಎಸ್ ಪಿಗೆ ಇನ್ಸ್ಪೆಕ್ಟರ್ಗೆ ಕೂಡ ನೋಟಿಸ್ ಕೊಡಿಸುವಂತ ಕೆಲಸ ಮಾಡಬೇಕು. ಅಲ್ಲಿ ಹೋಗಿ ಅವ್ರು ಉತ್ತರ ಕೊಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಒಂದು ಆರ್ಡರ್ ಆಗಿದೆ, ಈಗ ಈಗಾಗಲೇ ಹೈಕೋರ್ಟ್ನಲ್ಲಿ ಆರ್ಡರ್ ಆಗಿದೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗಡೆ ಚುನಾವಣೆ ನಡೆಸಬೇಕು, ಈ ಅವಿಶ್ವಾಸ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಡೆಸಬೇಕು.